ಸಮಸ್ತ ಯೂಟ್ಯೂಬ್ ವೀಕ್ಷಕರಿಗೆ ವೈಕುಂಠ ಏಕಾದಶಿಯ ಶುಭಾಶಯಗಳು. ನಾನಿವತ್ತು ಸಂಜೆ ಬಳೆಪೇಟೆಯಲ್ಲಿರೋ ತುಂಬ ಪುರಾತನವಾದ ದೇವಸ್ಥಾನ ಶ್ರೀ ಲಾಲ್‌ದಾಸ್ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದೆ. ಈ ದೇವಸ್ಥಾನದ ಸಂಪೂರ್ಣ ಚಿತ್ರೀಕರಣ ಮಾಡಲು ನನ್ನ ಮೂವರು ಸ್ನೇಹಿತರು ತುಂಬಾ ಪ್ರೋತ್ಸಾಹ ಕೊಟ್ಟರು. ಉಮಾಶಂಕರ್, ವಸಂತ್ ಹಾಗೂ ರಾಜು ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ವೈಕುಂಠ ಏಕಾದಶಿಯ ಪೂಜೆ ವಿಧಾನ, ಮಹತ್ವ ಮತ್ತು ಇದರ ಪ್ರಯೋಜನಗಳನ್ನು ತಿಳಿಯೋಣ. ಶ್ರೀಹರಿ ನಾರಾಯಣನು ವೈಕುಂಠ ದ್ವಾರವನ್ನು ತೆರೆದು ತನ್ನ ದರ್ಶನವನ್ನು ನೀಡುವ ದಿನವೇ ಈ vaikunta ekadashi. ಈ ಏಕಾದಶಿ ವ್ರತವು ಹಿಂದೂ ಧರ್ಮೀಯರಿಗೆ ಅತ್ಯಂತ ವಿಶೇಷ. vaikunta ekadashi ವ್ರತವನ್ನು mukkoti ekadashi, ಪುತ್ರದ ಏಕಾದಶಿ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುತ್ತದೆ. ದೇಶದಾದ್ಯಂತ ಹಿಂದೂಗಳು ಈ ಪವಿತ್ರ ದಿನವನ್ನು ಅತ್ಯಂತ ಅದ್ಧೂರಿಯಾಗಿ ಆಚರಿಸುತ್ತಾರೆ. ದೇಶದ ಮೂಲೆ ಮೂಲೆಯಲ್ಲಿರುವ ಪ್ರತಿಯೊಂದು ವಿಷ್ಣು ದೇವನ ದೇವಾಲಯದಲ್ಲಿ vaikunta ekadashi ದಿನದಂದು ವಿಶೇಷ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳು, ಯಜ್ಞಗಳು, ಪ್ರವಚನ ಹಾಗೂ ವಿವಿಧ ರೀತಿಯಾದ ಧಾರ್ಮಿಕ ಆಚರಣೆಗಳನ್ನು ನಡೆಸಲಾಗುತ್ತದೆ. ನೋಡಿ ವೀಕ್ಷಕರೇ, ಇವರೇ ನನ್ನ ಸ್ನೇಹಿತರು. ದೇವಸ್ಥಾನದ ಚಿತ್ರೀಕರಣ ಮಾಡಲು ತುಂಬಾ ಸಹಾಯ ಮಾಡಿದ್ರು. ಉಮಾಶಂಕರ್, ವಸಂತ್, ರಾಜು ಅಂತ ಇವರು. ವೈಕುಂಠ ಏಕಾದಶಿಯ ಮಹತ್ವ, ಆತ್ಮಾವಲೋಕನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಗೆ ಏಕಾದಶಿಯನ್ನು ಸೂಕ್ತ ದಿನವೆಂದು ಪರಿಗಣಿಸಲಾಗಿದೆ. ಬ್ರಹ್ಮಾಂಡದ ರಕ್ಷಕನಾಗಿರುವ ವಿಷ್ಣುದೇವನನ್ನು ಈ ದಿನದಂದು ಪೂಜಿಸಲಾಗುತ್ತದೆ. ಈ ದಿನ ಮಾಡುವ ಉಪವಾಸ, ಪೂಜೆ, ದಾನದಂತಹ ಪುಣ್ಯ ಕಾರ್ಯಗಳು ಜನ್ಮ ಜನ್ಮಗಳ ಪಾಪಗಳನ್ನು ತೊಡೆದು ಹಾಕುತ್ತದೆ. ಈ ದಿನದ ಪೂಜೆಯಿಂದ ಜನನ ಮರಣ ಚಕ್ರದಿಂದ ಮುಕ್ತಿ ಪಡೆಯುತ್ತಾರೆ. vaikunta ekadashi ಪೂಜೆ ಮಾಡುವ ವಿಧಾನ. vaikunta ekadashi ದಿನದಂದು ವಿಷ್ಣು ಭಕ್ತರು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿ ಹೊಸ ಹಾಗೂ ಶುದ್ಧವಾದ ಬಟ್ಟೆಯನ್ನು ಧರಿಸುತ್ತಾರೆ. ದೇವರ ಕೋಣೆಯಲ್ಲಿ ಅಥವಾ ಪೂಜೆ ಮಾಡುವ ಸ್ಥಳದಲ್ಲಿ ವಿಷ್ಣು ದೇವನ ಫೋಟೋ ಅಥವಾ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡುತ್ತಾರೆ. ಈ ದಿನ ವಿಷ್ಣು ದೇವನೊಂದಿಗೆ ಲಕ್ಷ್ಮೀ ದೇವಿಯನ್ನು ಕೂಡ ಪೂಜಿಸಲಾಗುತ್ತದೆ. ವಿಷ್ಣುವಿಗೆ ಅಭಿಷೇಕವನ್ನು ಮಾಡಿ ಹೂವುಗಳಿಂದ ಅಲಂಕಾರ ಮಾಡಿ ತುಳಸಿಯೊಂದಿಗೆ ಸಿಹಿಯನ್ನು ನೈವೇದ್ಯವಾಗಿ ಅರ್ಪಿಸಿ ದೀಪ ಧೂಪವನ್ನು ಬೆಳಗಿ ಆರತಿಯನ್ನು ಮಾಡಿ ವಿಷ್ಣು ಮಂತ್ರವನ್ನು ಪಠಿಸುತ್ತಾರೆ. ಓಂ ನಮೋ ಭಗವತೆ ವಾಸುದೇವಾಯ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಈ ದಿನ ಉಪವಾಸ ವ್ರತವನ್ನು ಮಾಡುತ್ತಾರೆ ಮತ್ತು ಜಪ ಧ್ಯಾನವನ್ನು ಮಾಡುತ್ತಾರೆ. ಈ ದಿನ ವಿಷ್ಣುವಿನ ದೇವಾಲಯಕ್ಕೆ ಭೇಟಿ ನೀಡುವುದು, ಜಾಗರಣೆ ಮಾಡುವುದು ಶುಭ. vaikunta ekadashi ಪೂಜೆಯ ಪ್ರಯೋಜನಗಳು. ಏಕಾದಶಿಯು ಆತ್ಮ ಸಾಕ್ಷಾತ್ಕಾರ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ. ಆತ್ಮ ಮತ್ತು ಮನಸ್ಸನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿಯನ್ನು ಸಾಧಿಸುವ ದಿನ ಇದಾಗಿದೆ. ಅದೃಷ್ಟ, ಸಂಪತ್ತು ಮತ್ತು ಯಶಸ್ಸಿನಂತಹ ಭೌತಿಕ ಲಾಭಗಳು ದೊರೆಯುತ್ತವೆ. vaikunta ekadashi ವ್ರತ ಕಥೆ. ದಂತಕಥೆಯ ಪ್ರಕಾರ ಸುಕೇತುಮಾನ ಎಂಬ ರಾಜನಿದ್ದನು. ಅವನಿಗೆ ಮಕ್ಕಳಿರಲಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ರಾಜನು ತನ್ನ ಮರಣದ ನಂತರ ತನಗೆ ಹಾಗೂ ತನ್ನ ಪಿತೃಗಳಿಗೆ ಮೋಕ್ಷವನ್ನು ನೀಡುವವರಾರು ಎಂದು ಚಿಂತೆಗೆ ಒಳಗಾಗುತ್ತಾನೆ. ಸಂತಾನವಿಲ್ಲದ ಚಿಂತೆಯಲ್ಲಿ ಬೇಸತ್ತ ರಾಜನು ತನ್ನ ರಾಜ್ಯವನ್ನು ತ್ಯಜಿಸಿ ಕಾಡಿಗೆ ಹೋಗುತ್ತಾನೆ. ಈ ಸಮಯದಲ್ಲಿ ಅವನು ಋಷಿಗಳನ್ನು ಭೇಟಿಯಾಗುತ್ತಾನೆ. ರಾಜನು ತನ್ನ ಸಮಸ್ಯೆಗಳನ್ನು ಋಷಿಗಳಿಗೆ ಹೇಳುತ್ತಾನೆ. ಆ ಸಮಯದಲ್ಲಿ ಋಷಿಗಳು ರಾಜನಿಗೆ ಪುತ್ರದ ಏಕಾದಶಿ ಎಂದು ಕರೆಯಲಾಗುವ vaikunta ekadashi ಪೂಜೆಯನ್ನು ಹಾಗೂ ಉಪವಾಸವನ್ನು ಆಚರಿಸಲು ಸಲಹೆ ನೀಡುತ್ತಾರೆ. ಅದರಂತೆಯೇ ರಾಜನು ಪುತ್ರದ ಏಕಾದಶಿಯನ್ನು ವಿಧಿವಿಧಾನಗಳ ಪ್ರಕಾರ ಆಚರಿಸುತ್ತಾನೆ. ಇದರಿಂದಾಗಿ ಅವನು ಪುತ್ರ ಸಂತಾನವನ್ನು ಪಡೆದುಕೊಂಡು ಸಂತೋಷದ ಜೀವನವನ್ನು ಪ್ರಾರಂಭಿಸುತ್ತಾನೆ. ವೈಕುಂಠ ಏಕಾದಶಿಯ ಪ್ರಯುಕ್ತ ಶ್ರೀ ಲಾಲ್‌ದಾಸ್ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಹೂವಿನ ಅಲಂಕಾರವು ನೋಡಲು ಬಹಳ ಚೆನ್ನಾಗಿತ್ತು. ಈ ದೇವಸ್ಥಾನದ ಚಿತ್ರೀಕರಣ ಮಾಡುವಾಗ ದೇವಸ್ಥಾನಕ್ಕೆ ಬಂದಿದ್ದ ಒಬ್ಬ ಭಕ್ತರನ್ನು ನಾನು ಮಾತನಾಡಿಸಿದ್ದೇನೆ. ಅವರು ನಮ್ಮ ಭಾಷೆಯಲ್ಲಿ ಮಾತನಾಡಿದ್ದಾರೆ, ಅದನ್ನು ಕನ್ನಡದಲ್ಲಿ ನಿಮಗೆ ತಿಳಿಸುತ್ತೇನೆ. ಈಗ ನಾನು ದೇವಸ್ಥಾನದ ಗರ್ಭಗುಡಿಗೆ ಬಂದಿದ್ದೇನೆ. ಗರ್ಭಗುಡಿಯಲ್ಲಿನ ಅಲಂಕಾರ ನೋಡಿ ಎಷ್ಟೊಂದು ಚೆನ್ನಾಗಿದೆ. ಈ ದಿನ ವೆಂಕಟರಮಣ ಸ್ವಾಮಿಯನ್ನು ಪಾಂಡುರಂಗ ಸ್ವಾಮಿ ವೇಷದಲ್ಲಿ ಅಲಂಕಾರ ಮಾಡಿದ್ದಾರೆ.
ನಾನೀಗ ತೋರಿಸ್ತಾ ಇರೋದು ಗರ್ಭಗುಡಿಯಲ್ಲಿನ ಶ್ರೀ ವೆಂಕಟರಮಣ ಸ್ವಾಮಿ. ಈ ದಿನ ವೆಂಕಟರಮಣ ಸ್ವಾಮಿಗೆ ಪಾಂಡುರಂಗ ಸ್ವಾಮಿಯ ಅಲಂಕಾರವನ್ನು ಮಾಡಿದ್ದಾರೆ. ಗೋವಿಂದ ಹರಿ ಗೋವಿಂದ, ಗೋಕುಲನಂದನ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ, ಭಾಗವತ ಪ್ರಿಯ ಗೋವಿಂದ, ನಿತ್ಯ ನಿರ್ಮಲ ಗೋವಿಂದ, ನೀಲಮೇಘಶ್ಯಾಮ ಗೋವಿಂದ, ಪುರಾಣ ಪುರುಷ ಗೋವಿಂದ, ಪುಂಡರೀಕಾಕ್ಷ ಗೋವಿಂದ, ನಂದನಂದನ ಗೋವಿಂದ, ನವನಿತ ಚೋರ ಗೋವಿಂದ, ಪಶುಪಾಲಕ ಶ್ರೀ ಗೋವಿಂದ, ಪಾಪ ವಿಮೋಚನ ಗೋವಿಂದ. ವೀಕ್ಷಕರೇ, ನಾನು ಹೇಳಿದ್ನಲ್ಲ, ದೇವಸ್ಥಾನದಲ್ಲಿ ಒಬ್ಬರನ್ನು ನಾನು ಮಾತನಾಡಿಸಿದ್ದೆ. ಅವರು ನಮ್ಮ ಭಾಷೆಯಲ್ಲಿ ಮಾತನಾಡಿದರು. ಅದನ್ನು ಕನ್ನಡದಲ್ಲಿ ಅನುವಾದ ಮಾಡ್ತಿದ್ದೀನಿ. ನಾವು ತುಂಬ ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಇವರ ಮಗಳು ಮೂರು ವರ್ಷದ ಮಗುವಿದ್ದಾಗ ಆಗಿಂದ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ ದೇವಸ್ಥಾನದಲ್ಲಿ.
ಆಗ ಹೇಗೆ ಮಾಡ್ತಾ ಇದ್ವೋ ಸೇವೆ, ಈಗಲೂ ಅದೇ ರೀತಿ ಸೇವೆ ಮಾಡುತ್ತಿದ್ದಾರೆ ಈ ದೇವಸ್ಥಾನದಲ್ಲಿ. ಪ್ರತಿ ಶನಿವಾರ ಭಜನೆ ಕಾರ್ಯಕ್ರಮ ನಡೆಯುತ್ತದೆ ಈ ದೇವಸ್ಥಾನದಲ್ಲಿ. ಇವರ ಮಗಳು ಮೂರು ವರ್ಷ ಮಗುವಿದ್ದಾಗ ಭಜನೆಯಲ್ಲಿ ಕರೆದುಕೊಂಡು ಬಂದು ಭಜನೆ ಮಾಡುತ್ತಿದ್ದರು. ಈಗಲೂ ಅಮಾವಾಸ್ಯೆ ವಿಶೇಷ ಕಾರ್ಯಕ್ರಮಗಳು ಇದ್ದರೆ ಇಲ್ಲಿ ಭಜನೆ ನಡೆಯುತ್ತೆ. ತುಂಬ ಜನ ಬರ್ತಾರೆ ಇಲ್ಲಿ ಭಕ್ತರು. ತುಂಬ ಪವರ್ಫುಲ್ ದೇವಸ್ಥಾನ ಇದು. ಹದಿನಾರು ವರ್ಷಗಳಿಂದಲೂ ಇಲ್ಲಿ ದೇವಸ್ಥಾನದಲ್ಲಿ ಸೇವೆ ಮಾಡುತ್ತಿದ್ದಾರೆ. ಈ ದೇವಸ್ಥಾನಕ್ಕೆ ಬಂದರೆ ಮನಸ್ಸಿಗೆ ತುಂಬ ಶಾಂತಿ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಸಂಗೀತ ಕಾರ್ಯಕ್ರಮ ಕೂಡ ನಡೀತಾ ಇತ್ತು, ಅದು ಕೂಡ ಬರುತ್ತೆ ನೋಡಿ ಕೊನೆಯಲ್ಲಿ.
आम्ही ना मस्त वरसती अवतास.
हां.
मारी बेटी तीन वरसनु बाळ होती तमा ती बी करता अशे सेवा.
हम्म.
आता तिने हದಿನಾರು ವರ್ಷ ಬರೀಸ तर बी आम्ही ये गुडी माईकन तमाक हो करतास की आता बी तो सेवा कलिकन जातास ना.
हां. हां.
अमासने तमान तमा शनिवारे शनिवारे भजन होतो तू तಮ್ಮ ಭಜನ್ ಮಾಯ್ಕನ ಈ ಬಾಳ್ನೆ ಬಲ್ಲಿಕನ ते आवो ये बाळणे बी बटाडीकन ದಟ್ಟು तीन ವರ್ಷನ ಬಾಳ್ನೆ ಬಟಾಡಿಕನ್ आम्ही भजन करता आता तमा ये गुडी माईकन.
हां. हम्म.
तर माती बी आता ती बी आम्ही आता अमास अमासने भजन वसना.
हम्म.
अमासने विशेष कार्यक्रम असतमा शुभ दिनमा पस्ती शून्य मासामा एक महिनो भजन वस.
हां.
पस्ती आणखी होतस हरी जन ಅವತಾ असस ना लई पवरफुल स्वामी अय्या जन भक्ती ती आई करस सभी जन ऐकना.
ಸರಿ ಅಕ್ಕ. हां. हम्म.
आम्ही तैस आई तीन वर ಹದಿನಾರು ವರ್ಷ ती अवताली अस.
हो, साठ वर्ष तुम्ही अवताली असा इकडे देवस्थान अवताली असा वय.
वैदा वैदा करूदा ಹದಿನಾರು ವರ್ಷ ती ना सेवा करता आता आम्ही.
हम्म. हां.
आता बी कल्लीकन जाताली असते प्रकार कमा होता की तो आता बी ऐकन कल्ली जातात असे.
हां. लई जुमनो गुडी नमे काका यहाँ.
वैदा लई पुरातन अनु गुडी आई.
हां. हम्म.
आई हमने लई मन शांत ना तर एक तरह का की ಮನ್ನನೆ ವೈಬ್ರೇಷನ್ ವಸ एक तरह शांत ಅವನು ಕನ್ ಮನ್ನ ಕಂಚಿಲಿ ಬಲ್ಲ ವಸ.
हां. हम्म वय का. लई धन्यवाद अक्का, तुम्ही माहिती दिली हमने.
Thank you दा, thank you दा.
Thank you अक्का.
మాత్రమున ఎవ్వరు తలచిన అంత మాత్రము నీవు. అలైపాయుదే கண்ணா அலைபாயுதே கண்ணா என் மனம் அலைபாயுதே அலைபாயுதே கண்ணா என் மனம் அலைபாயுதே. ஆனந்த மோகன வேணுகானமதில் அலைபாயுதே கண்ணா என் மனம் அலைபாயுதே. ஆனந்த மோகன வேணுகானமதில் அலை பாயுதே கண்ணா என் மனம் அலைபாயுதே. உன்னானந்த மோகன வேணுகானமதில் அலைபாயுதே கண்ணா என் மனம் அலைபாயுதே. உன்னா